ಎಲ್ಲರಿಗೂ ನಮಸ್ಕಾರ. Udupi ಜಿಲ್ಲೆ Udupi ಜಿಲ್ಲೆ ಒಂದು ವಿದ್ಯಾವಂತರ ಜಿಲ್ಲೆ, ಆರೋಗ್ಯವಂತರ ಜಿಲ್ಲೆ. ನಮ್ಮ ಜಿಲ್ಲೆಯಲ್ಲಿ ಈವರೆಗೂ ಕರೋನಾ ಯಾವುದೇ ಕೇಸುಗಳು ಕಂಡು ಬಂದಿಲ್ಲ. ಆದರೂ ಕೂಡ ನಾವು ಜಾಗರೂಕರಾಗಿರಬೇಕಾಗಿದೆ. ಹಾಗಂತ ನಾವು ಕರೋನಾ ಬಗ್ಗೆ ಆತಂಕಪಟ್ಟು ಭಯಪಟ್ಟು ಭಯಪಟ್ಟು ನಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳನ್ನು ಬದಿಗೊತ್ತುವಂಥ ಆತಂಕವೇನೂ ಬೇಡ, ಆದರೆ ಜಾಗೃತರಾಗಿರೋಣ. ಮೊಟ್ಟ ಮೊದಲನೇದಾಗಿ ಈಗ ಹೇಳೋದಂದರೆ, ನಮ್ಮ ಜಿಲ್ಲೆಯಲ್ಲಿ ಪಕ್ಕದ ಕೇರಳದಿಂದ ಬರುವವರ ಮೇಲೆ ಹೆಚ್ಚಿನ ನಿಗಾ ವಹಿಸಬೇಕಾಗಿದೆ. ವಯೋವೃದ್ಧರು ಹಾಗೂ ಕೋಮಾರ್ಬಿಡ್ ಡಯಾಬಿಟಿಸ್ ಅಥವಾ ಕ್ಯಾನ್ಸರ್ದಿಂದ ಅತಿ ಕಡಿಮೆ ಇಮ್ಯುನೈಸೇಷನ್ Immunity ಇರುವಂಥ ವ್ಯಕ್ತಿಗಳು ಸ್ವಲ್ಪ ಮುಂಜಾಗ್ರತೆಯಾಗಿ ಜನಸಂದಣಿ ಇರುವಂಥ ಹೋಗೋದಿರ್ಬೋದು, ಮಾಸ್ಕ್ಗಳನ್ನು ಧರಿಸೋದಿರ್ಬೋದು, ಕೈಗಳನ್ನು ಪದೇ ಪದೇ ತೊಳೆದುಕೊಳ್ಳೋದಿರ್ಬೋದು, ಇಂಥ ಒಂದು ಪ್ರಿವೆಂಟಿವ್ ಮೆಜರ್ಸ್, ರೋಗ ಬರದಂತೆ ತಡೆಗಟ್ಟುವ ಒಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ಎಲ್ಲರೂ ಕೂಡ ಪಾಲಿಸಬೇಕಾಗಿದೆ. ಅದೇ ರೀತಿ ನಮ್ಮ ಒಂದು ಆರೋಗ್ಯ ಇಲಾಖೆಯಿಂದ ಈ ಕರೋನಾ ಬಗ್ಗೆ ಟೆಸ್ಟಿಂಗ್ಗಳನ್ನು ಮಾಡ್ತಾಯಿದ್ದಾರೆ. ಅವುಗಳಲ್ಲಿ ಯಾರಿಗಾದರೂ ಈ ರೋಗ ಲಕ್ಷಣಗಳು ಕೆಮ್ಮು, ನೆಗಡಿ, ಜ್ವರ ಇಂಥ ಕಂಡು ಬಂದಲ್ಲಿ ತಕ್ಷಣವೇ ಸಮೀಪದ ಆರೋಗ್ಯ ಕೇಂದ್ರ ಅಥವಾ ವೈದ್ಯರನ್ನು ಕಂಡು ಅದರ ಬಗ್ಗೆ ಚರ್ಚಿಸಿ ಟೆಸ್ಟಿಂಗ್ಗಳನ್ನು ಮಾಡಿಕೊಂಡು ಬೇಗನೆ ಈ ಬಗ್ಗೆ ಉಪಚಾರವನ್ನು ಪಡೆದುಕೊಂಡದ್ದಾದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕರೋನಾವನ್ನು ತಕ್ಕ ಮಟ್ಟಿಗೆ ಸಾಕಷ್ಟು ಪರಿಣಾಮಕಾರಿಯಾಗಿ ಒಂದು ನಿಯಂತ್ರಣ ಮಾಡ್ಬೋದಂತ ತಮ್ಮಲ್ಲೆಲ್ಲ ವಿನಂತಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ಈಗ ಕೇರಳದಿಂದ ನಮ್ಮ ಈಗ ಅಯ್ಯಪ್ಪ ಸ್ವಾಮಿ ಭಕ್ತರು ಏನು ಬರ್ತಾ ಇದ್ದಾರೆ, ಅವರ ಮೇ ಅವರು ಪ್ರತಿಯೊಬ್ಬರು ಕೂಡ ತಮ್ಮಲ್ಲಿ ಈ ಕೆಮ್ಮು, ನೆಗಡಿ, ಜ್ವರ ಇಂಥ ರೋಗ ಲಕ್ಷಣಗಳು ಕಂಡು ಬಂದಲ್ಲಿ ಕೇರಳದಲ್ಲಿ ಒಂದು ಜಾಸ್ತಿ ಕೇಸ್ಗಳಾಗಿದ್ದಾವೆ ಅನ್ನುವಂಥ ಒಂದು ವಿಷಯದಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ಕೇರಳಕ್ಕೆ ಹೋಗಿ ಬಂದವರೆಲ್ಲ, ಅದು ಅವರು ಈ ಸ್ಟೂಡೆಂಟ್ಸ್ ಇರ್ಬೋದು ಅಥವಾ ನಮ್ಮ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿರ್ಬೋದು, ಅವರಲ್ಲಿ ರೋಗ ಲಕ್ಷಣಗಳು ಕಂಡು ಬಂದಲ್ಲಿ ಅವರು ಕೂಡ ಈ ಒಂದು ಕೊರೋನಾ ಟೆಸ್ಟ್ಗೆ ಒಳಪಟ್ಟು ಬೇಗನೆ ಪರೀಕ್ಷೆ ಮಾಡಿಕೊಳ್ಬೇಕಂತ ವಿನಂತಿ ಮಾಡ್ಕೊತಾ ಇದ್ದೇನೆ.